ಘೋಷಣೆ ಮಾಡಿದೆ. ಅಷ್ಟೇ ಅಲ್ಲ, ಕರ್ಮ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳು ನಡೀತಾ ನನ್ನ ಎರಡು ಮಾತಿಗೆ ವಿರಾಮವನ್ನು ಹೇಳ್ತಾ ಇದ್ದೇನೆ. ಧನ್ಯವಾದಗಳು.
ಎಂ.ಬಿ ಪವಿತ್ರ ಅವರಿಗೆ ಧನ್ಯವಾದಗಳು ಹೇಳ್ತಾ, ಪಿ ರವಿಕುಮಾರ್ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಹಳ ಪ್ರೀತಿಯಿಂದ ದಿವ್ಯ ಜೋ.
ಎಲ್ಲರೂ ಕೂಡ ಪ್ರತಿ ವರ್ಷ, ಏಕೆ ಅಂತಂದರೆ 1985ನೇ ಇಸ್ವಿಯಲ್ಲಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಪ್ರಾರಂಭ ಮಾಡಿದ್ರು. ಅಲ್ಲಿಂದ ಇಲ್ಲಿಯವರೆಗೆ ಎಲ್ಲ ತಾಲೂಕಿನ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಇವತ್ತು ಕನಕ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೇವೆ. ಏನು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದಮೇಲೆ ಈ ಕನಕದಾಸರ ಕಾಗಿನೆಲೆಯ ಒಂದು ಪ್ರಾಧಿಕಾರವನ್ನು ಮಾಡಿ ಅಲ್ಲೂ ಕೂಡ ಅಭಿವೃದ್ಧಿ ಮಾಡಿ ಮತ್ತು ಬಾಡಾ ಗ್ರಾಮದಲ್ಲಿ ಒಂದು ಅರಮನೆಯನ್ನು ಕೂಡ ಮಾಡಿದ್ದಾರೆ. ಅದು ಇವತ್ತು ಯಾತ್ರಾ ಸ್ಥಳ ಆಗಿದೆ. ಹಾಗೆಯೇ ನಮ್ಮ ಇವತ್ತು ಏನು ಪ್ರಜಾವಾಣಿಯಲ್ಲಿ ಇವತ್ತು ವರದಿಯಾಗಿದೆ, ಅದೇ ರೀತಿ ಇವತ್ತು ಶ್ರೀರಂಗಪಟ್ಟಣದ ಕನಕ ಬಂಡೆ ಅಂತೇಳಿ ಇವತ್ತು ಪವಿತ್ರ ಅವರು ಹೇಳಿದ್ರು. ಆ ಕನಕ ಬಂಡೆ ಕೂಡ ಪವಿತ್ರ ಅವರು ನಿಮ್ಗೆ ಹೇಳಿದ್ದಾರೆ. ಅಲ್ಲೂ ಕೂಡ ಅಭಿವೃದ್ಧಿ ಪಡಿಸಬೇಕು ಅಂತೇಳಿ ಎಲ್ಲ ನೀವೆಲ್ಲ ಒಕ್ಕಲಿಂದ ನಾವು ಕೂಡ ಇದನ್ನು ಮಾನ್ಯ ಸಚಿವರಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಎಲ್ಲರಿಗೂ ಕೂಡ ನಾನು ಮನವಿಯನ್ನು ಮಾಡ್ತಾ ಇದ್ದೇನೆ. ಹಾಗೆ ನಾನು ಭಾಷಣ ಮಾಡಲಿಕ್ಕೆ ಏನೂ ಇಲ್ಲ, ಆದರೆ ಒಂದು ಮನವಿಯನ್ನು ನಾನು ಇಲ್ಲಿ ಓದ್ಬಿಟ್ಟು ನಾನು ಸಚಿವರಿಗೆ ಹಾಗೂ ಶಾಸಕರಿಗೆ, ಜಿಲ್ಲಾಧಿಕಾರಿ ಮೂರು ಜನಕ್ಕೂ ಒಂದು ಮನವಿಯನ್ನು ಕೊಡ್ತಾ ಇದ್ದೇನೆ. ಮಂಡ್ಯ ಜಿಲ್ಲಾಧಿಕಾರಿಯ ಕಾರ್ಯಾಲಯ ಮುಂಭಾಗ ಪಾರ್ಕ್ನಲ್ಲಿ ಶ್ರೀ ಭಕ್ತ ಕನಕದಾಸರ ಪುತ್ಥಳಿಯನ್ನು ಸ್ಥಾಪಿಸುವ ಬಗ್ಗೆ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿ ತಮ್ಮಲ್ಲಿ ಈ ಮೂಲಕ ವಿನಂತಿಸಿಕೊಳ್ಳುವುದೇನೆಂದರೆ, ಶ್ರೀ ಭಕ್ತ ಕನಕದಾಸರು ಭಕ್ತಿ ಪಂಥದಲ್ಲೇ ಶ್ರೇಷ್ಠ ದಾಸರಾಗಿರ್ತಾರೆ. ಹಾಗೆ ಕನ್ನಡ ಭಾಷೆಯ ಪ್ರಸಿದ್ಧ ಕೀರ್ತನಾಕಾರರಾಗಿರುವ ಶ್ರೀ ಕನಕದಾಸ ಪುತ್ಥಳಿಯನ್ನು ಸ್ಥಾಪಿಸಬೇಕೆಂದು ಕೋರುತ್ತಾ, ಈ ಪುತ್ಥಳಿ ಸ್ಥಾಪನೆಗೆ ಮಂಡ್ಯ ಜಿಲ್ಲೆಯ ಸರ್ವ ಸಮಾಜದ ಬಂಧುಗಳು ಬೆಂಬಲವಿದ್ದು, ತಾವು ದಯಮಾಡಿ ಮಂಡ್ಯ ಜಿಲ್ಲಾಧಿಕಾರಿ ಕಾರ್ಯಾಲಯ ಮುಂಭಾಗ ಪಾರ್ಕ್ನಲ್ಲಿ ಸ್ಥಾಪಿಸುವ ತಮ್ಮನ್ನು ಕೋರಿಕೊಳ್ಳುತ್ತೇನೆ ಅಂತೇಳಿ ನಾವು ಮೂರು ಮಂದಿಗಳು ಕೂಡ ನಾನು ಇವತ್ತು ಈ ಮನವಿಯನ್ನು ಕೊಟ್ಟು, ನಾನು ಏಕೆ ಅಂತಂದರೆ ಹೆಚ್ಚಿಗೆ ಭಾಷಣ ಇಲ್ಲ, ಎಲ್ಲ ಮೇಡಮ್ ಹೇಳಿದ್ದಾರೆ ಅಂತೇಳಿ.
ಕನಕದಾಸರ ಜಯಂತಿ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮ. ಕನಕದಾಸರು 16ನೇ 15ನೇ ಶತಮಾನದಲ್ಲೇ ಜಾತಿಯನ್ನು ಹೋಗಲಾಡಿಸ್ಬೇಕು ಅಂತೇಳಿ ಹೋರಾಟವನ್ನು ಮಾಡಿ ಎಲ್ಲ ಕುಲದವರು ಒಂದೇ ಅಂತೇಳಿ ಸಾರಿದಂಥ ಮಹಾ ದಾರ್ಶನಿಕ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ.
ವಿಜಯನಗರದ ಅರಸರು 77 ಹಳ್ಳಿಗಳನ್ನು ಅವ್ರಿಗೆ ನೋಡ್ಕೊಳ್ಳೋದಕ್ಕೆ ಕೊಟ್ಟಂಥ ಸಂದರ್ಭದಲ್ಲಿ ಬರಿಗಾಲಲ್ಲೇ 77 ಹಳ್ಳಿಗಳಿಗೆ, ಅವಾಗೆಲ್ಲ ಕಾರೆಲ್ಲ ಇರಲಿಲ್ಲ, 77 ಹಳ್ಳಿಗಳಿಗೆ ಭೇಟಿ ಕೊಟ್ಟು ತಮ್ಮ ದಾಸ ಚಿಂತನೆಯ ಮೂಲಕ ಆ ಹಳ್ಳಿಗಳಲ್ಲಿ ಸಮಾಜದಲ್ಲಿ ಒಗ್ಗಟ್ಟನ್ನು ತರಬೇಕು, ಜಾತಿಯನ್ನು ಹೋಗಲಾಡಿಸ್ಬೇಕು ಅಂತೇಳಿ ಬಹಳ ಒಂದು ಹೋರಾಟವನ್ನೇ ಮಾಡಿದಂಥ ಒಂದು ದಾರ್ಶನಿಕರು. ಅವತ್ತು ಇವರು ಯಾರೂ ಕೂಡ ಗುರುಕುಲದಲ್ಲಿ ಕಲಿತವರಲ್ಲ, ಸಂಸ್ಕೃತಿಯನ್ನ ಓದ್ದವರಲ್ಲ, ಪಾಠವನ್ನ ಯಾವುದೇ ಗುರುಕುಲದಲ್ಲಿ ಹೇಳ್ಕೊಡ್ಲಿಲ್ಲ ಅವ್ರಿಗೆ. ಯಾಕಂದ್ರೆ ಶೂದ್ರರಿಗೆ ಆಗ ಗುರುಕುಲವನ್ನ ನಿಷೇಧವನ್ನ ಮಾಡಿದ್ರು, ಅವ್ರು ಯಾವತ್ತೂ ಪಾಠಗಳನ್ನ ಹೇಳ್ಕೊಡ್ಲಿಲ್ಲ. ಇವರಾಗ್ಲಿ ವಾಲ್ಮೀಕಿ ಆಗಿರ್ಲಿ, ಇವ್ರು ಯಾರೂ ಕೂಡ ಗುರುಕುಲದಲ್ಲಿ ಕಲೀದೇನೆ ಸಮಾಜದಲ್ಲಿ ಒಂದು ಸಮಾನತೆಯನ್ನ ತಂದವರು. ಈ ಸಮಾನತೆಗೆ ಮೆಚ್ಚಿ ಉಡುಪಿಯ ಶ್ರೀಕೃಷ್ಣನೇ ಪೂರ್ವದಲ್ಲಿದ್ದವರು ಪಶ್ಚಿಮಕ್ಕೆ ತಿರುಗಿ ದರ್ಶನವನ್ನ ಕೊಟ್ಟಂತ ಭಕ್ತಿಯನ್ನ ಅವತ್ತಿಂದ ಭಕ್ತ ಕನಕದಾಸ ಅಂತ ಆದರು. ಕನಕದಾಸರ ಬಗ್ಗೆ 5 ನಿಮಿಷ 1 ನಿಮಿಷದಲ್ಲಿ ಮಾತಾಡೋದಕ್ಕಾಗಲ್ಲ, ಗಂಟೆಗಟ್ಟಲೆ ಮಾತಾಡ್ಬೋದು. ನಿಮ್ಮೆಲ್ಲರಿಗೂ ಕನಕ ಜಯಂತಿಯ ಶುಭಾಶಯಗಳು. ಮುಂದಿನ ಬಾರಿ ಕನಕ ಜಯಂತಿಗೆ ಕುರುಬರ ಸಂಘದ ಜೊತೆ ನಾನೇ ಇನ್ವಾಲ್ವ್ ಆಗ್ತೀನಿ. ಈ ರೀತಿ ಚೇರ್ಗಳು ಖಾಲಿ ಇರಬಾರ್ದು. ಕನಕರ ದಾಸರ ಜಯಂತಿಯ ದಿನ ಇಡೀ ಸಮುದಾಯ ಬರಬೇಕು. ನಾನು ಈ ಬಾರಿ ಒತ್ತಡದಲ್ಲಿ ಇದ್ದಿದ್ದರಿಂದ ಇನ್ವಾಲ್ವ್ ಆಗಲಿಲ್ಲ. ನೆಕ್ಸ್ಟ್ ಮುಂದಿನ ವರ್ಷ ಇಡೀ ಈ ಚೇರೆಲ್ಲ ತುಂಬ.